ಒಳ ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಒಳ ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಒಳ ಮೀಸಲಾತಿ ವಿರೋಧಿ ಸರ್ಕಾರಕ್ಕೆ, ಒಳ ಮೀಸಲಾತಿ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸ್ನೇಹಿತರೆ, ಇವತ್ತು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸರ್ಕಾರ ಮಾಡ್ತಾ ಇರುವಂತಹ ಹಲವಾರು ಮೋಸಗಳನ್ನ ದಾಖಲೆಗಳ ಸಮೇತ ನಿಮ್ಮ ಮುಂದೆ ಇಡೋದಕ್ಕೆ ಅಂತ ಬಂದಿದ್ದೀನಿ. ಈಗ ನಾಗಮೋಹನ್ ದಾಸ್ರವರ ಏನು ಮಧ್ಯಂತರ ವರದಿ ಅನ್ನುವ ಸ್ವೀಕಾರ ಅನ್ನುವಂತಹ ಒಂದು ನಾಟಕವನ್ನ ಮಾಡಿ, ಆ ನಂತರ ಮತ್ತೆ ನಮಗೆ ಅರವತ್ತು ದಿವಸಗಳ ಕಾಲಾವಕಾಶ ಬೇಕು ಅಂತ ಸರ್ಕಾರ ಅವ್ರಿಗೆ ಅವರು ನಲವತ್ತು ದಿವಸ ಕೇಳಿದ್ರು. ಸರ್ಕಾರ ಮತ್ತೆ ಎರಡು ತಿಂಗಳ ಕಾಲಾವಕಾಶ ಕೊಟ್ಟಿದೆ. ಇದರ ಮಧ್ಯೆ ನಮ್ಮ ಆರೋಪ ಇದ್ದಿದ್ದು ಮತ್ತೆ ಈ ಚಳವಳಿ ಪ್ರಾರಂಭ ಆಗೋದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ಆಗಿತ್ತು, ನಾವು ಒಳ ಮೀಸಲಾತಿ ಜಾರಿ ಮಾಡದೆ ಯಾವುದೇ ಹೊಸ ನೇಮಕಾತಿಗಳನ್ನು ಮಾಡೋದಿಲ್ಲ, ಮತ್ತೆ ಯಾವುದೇ ಮುಂಬಡ್ತಿಗಳನ್ನ ನೀಡೋದಿಲ್ಲ, ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ ಅಂತ. ಇದು ಸರ್ಕಾರದ ಮುಖ್ಯವಾದಂತಹ ಒಂದು ಏನೋ ನಡವಳಿಕೆ ಆಗಿತ್ತು. ಆದ್ರೆ ಸರ್ಕಾರದ ಮೋಸ ಮತ್ತೆ ಚಾಲನೆಗೆ ಬಂತು. ಎಚ್ ಸಿ ಮಹದೇವಪ್ಪ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬ್ತೀನಿ, ಒಳ ಮೀಸಲಾತಿ ಇಲ್ಲದೆ ಇದ್ರು ಕೂಡ ಅಂತ ದುಷ್ಟ ಪ್ರಯತ್ನವನ್ನ ಮಾಡಿದ್ರು. ಆಗ ಈ ಚಳವಳಿ ಪ್ರಾರಂಭ ಆಯಿತು. ಈಗ ಈ ಚಳವಳಿಯ ಕಾವನ್ನ ತಡೆದಂತ ಸರ್ಕಾರ, ಈ ಚಳವಳಿ ಕಾವು ತಡೆದಂತಹ ಸರ್ಕಾರ ಮತ್ತೆ ನಾವು ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ, ಮುಂಬಡ್ತಿಗಳನ್ನ ಕೊಡೋದಿಲ್ಲ ಅಂತ ಮತ್ತೆ ಮಾತಾಡ್ತು. ಪತ್ರಿಕೆಗಳಲ್ಲಿ ಬಂತು, ಎಲ್ಲ ಟಿವಿ ಮಾಧ್ಯಮಗಳಲ್ಲಿ ಬಂತು, ಎಲ್ಲ ಬಂತು. ಆದ್ರೆ ಸರ್ಕಾರಿ ಆದೇಶ ಆಗಿಲ್ಲ. ಅವರೇನು ಒಳ ಮೀಸಲಾತಿ ಇಲ್ಲದೆ ಮುಂಬಡ್ತಿ ಕೊಡೋದಿಲ್ಲ, ಬ್ಯಾಕ್ಲಾಗ್ ತುಂಬೋದಿಲ್ಲ, ಹೊಸ ನೇಮಕಾತಿ ಮಾಡೋದಿಲ್ಲ ಅಂತ ಹೇಳ್ತಿದಾರಲ್ಲ, ಅದು ಸರ್ಕಾರಿ ಆದೇಶ ಆಗಿಲ್ಲ. ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆದ್ರೆ ಮುಗಿಲಿಲ್ಲ. ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆದ್ರೆ ಸರ್ಕಾರಿ ಆದೇಶವಾಗಿ ಇಲಾಖೆಗಳಿಗೆ ಹೋಗಕ್ಕಾಗಲ್ಲ. ಸರ್ಕಾರ ಮೋಸ ಮಾಡ್ತಾ ಇದೆ. ಒಳ ಮೀಸಲಾತಿ ಹೋರಾಟಗಾರರು ಅಂತ ಹೇಳ್ಕೊಂಡು ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಬೀಸ್ತಾ ಇರುವಂತವ್ರು ಕೆಲವರು ಇದಾರಲ್ಲ, ಬ್ರೋಕರ್ಗಳು, ಅವ್ರುಗಳು ಕೂಡ ಈ ಅರವತ್ತು ದಿವಸ ಕಾಲಾವಕಾಶ ಕೊಟ್ಬಿಡೋಣ, ಸರ್ಕಾರ ನಮ್ಮ ಪರವಾಗಿದೆ ಮಾಡ್ತದೆ ಅಂತ ಮಾತಾಡ್ತಿದ್ದಾರೆ. ಆದ್ರೆ ಈ ಸರ್ಕಾರ ಈ ದಾಖಲೆಗಳ ಪ್ರಕಾರವಾಗಿ ಮಾಡ್ತಾ ಇರೋ ಮೋಸದ ಬಗ್ಗೆ ಯಾರು ಧ್ವನಿ ತೆಗಿತಾ ಇಲ್ಲ. ಪ್ರತಿ ದಿವಸ ನೂರಾರು ಜನ ನೌಕರರು ನಮಗೆ ಕಾಲ್ ಮಾಡಿ ಈ ದಾಖಲೆಗಳನ್ನ ಒದಗಿಸ್ತಾ ಇದ್ದಾರೆ, ಕಣ್ಣಲ್ಲಿ ನೀರ್ ಹಾಕೊಂಡು ಮಾತಾಡ್ತಾ ಇದ್ದಾರೆ. ಸರ್, ನೀವು ಸರ್ಕಾರದ ಕೈಲಿ ಹೇಳಿಸಿದ್ರಿ ಬ್ಯಾಕ್ಲಾಗ್ ಇಲ್ಲದೆ ಬ್ಯಾಕ್ಲಾಗ್ ತುಂಬಲ್ಲ, ಬಡ್ತಿ ಕೊಡೋದಿಲ್ಲ ಅಂತ. ಇಲ್ಲಿ ನೋಡಿ ಆದೇಶಗಳು, ಇಲ್ಲಿ ನೋಡಿ ಆದೇಶಗಳು ದಾಖಲೆ ಸಮೇತವಾಗಿದೆ. ಆಡಳಿತ ಇಲಾಖೆ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಇಪ್ಪತ್ತೈದು ಮೂರು ಇಪ್ಪತ್ತೈದನೇ ತಾರೀಕು ಮೊನ್ನೆ ಮೂರ್ನಾಲ್ಕು ದಿವಸದ ಕೆಳಗಡೆ ಆದೇಶ ಮಾಡಿದ್ದಾರೆ. ಬಡ್ತಿ ಬಲರಾಮ ಲಮಾಣಿ ಬಲರಾಮ ಲಮಾಣಿ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಭದ್ರತಾ ಅಂಡ್ ಜಾಗೃತಾ ಇಲಾಖೆ ಕೇಂದ್ರ ಕಚೇರಿ, ಪ್ರಸ್ತುತ ಇವ್ರು ಕೆಲಸ ಮಾಡ್ತಾ ಇರೋದು. ಮತ್ತೆ ಭದ್ರತಾ ಅಂಡ್ ಜಾಗೃತ ಇಲಾಖೆ ಕೇಂದ್ರ ಕಚೇರಿ ಮತ್ತೊಂದು ವಿಭಾಗಕ್ಕೆ ಇವ್ರನ್ನ ನಿಯೋಜನೆ ಮಾಡಿ ಬಡ್ತಿ ಮೀಸಲಾತಿ ಹುದ್ದೆಗೆ ಮುಂಬಡ್ತಿ ನೀಡುವ ಕುರಿತು ಆದೇಶ ಆಗಿದೆ. ನೋಡಿ, ನೋಡ್ಕೊಳ್ಳಿ ನೀವೇನೆ, ಬಡ್ತಿ ನೀಡುವಂತ ಆದೇಶ ಆಗಿದೆ. ಈಗ ಇನ್ನೊಂದು ಇಪ್ಪತ್ತೈದು, ಒಂದು ನಿಮಿಷ ಬಿಡಿ, ಮತ್ತೊಂದು ಇಪ್ಪತ್ತೈದನೇ ತಾರೀಕು ಮೂರನೇ ತಿಂಗಳು, ಮೊನ್ನೆ ಮೂರ್ನಾಲ್ಕು ದಿವಸದ ಕೆಳಗಡೆ, ಇವತ್ತೆಷ್ಟು ತಾರೀಕು? ಇಪ್ಪತ್ತೊಂಬತ್ತು, ನಾಲ್ಕು ದಿವಸದ ಕೆಳಗಡೆ ಸರ್ಕಾರ ಹೇಳಿದೆ ಒಳ ಮೀಸಲಾತಿ ಜಾರಿ ಮಾಡೋವರೆಗೂ ನಾವೇನು ಮಾಡಲ್ಲ ಅಂತ. ಇಪ್ಪತ್ತೈದು ಮೂರು ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೈದು, ನಾಲ್ಕು ದಿವಸದ ಕೆಳಗಡೆ Prashanth G M, G R Madhusudan Reddy, C H Chandrappa ಇವರನ್ನ ಮುಂಬಡ್ತಿ ನೀಡುವ ಕುರಿತು ಸರ್ಕಾರದ ಪತ್ರ. ಇವರಿಗೆ ಮುಂಬಡ್ತಿ, ಬಡ್ತಿ, ಇವರಿಗೆ ಪ್ರಮೋಷನ್. ಇದ್ಯಾರು ಇವ್ರ ಅಪ್ಪದಿರ್ ಮಾಡಿದ್ದ? ಸರ್ಕಾರ ಹೇಳ್ತಾ ಇದೆ ಒಳ ಮೀಸಲಾತಿ ಇಲ್ಲದೆ ನಾವು ಯಾವುದೇ ಮುಂಬಡ್ತಿ ಕೊಡಲ್ಲ, ಹೊಸ ನೇಮಕಾತಿ ಇಲ್ಲ, ಬ್ಯಾಕ್ಲಾಗ್ ಇಲ್ಲ ಅಂತ. ಮತ್ತೆ ಇದ್ಯಾರು ಇವ್ರ ಅಪ್ಪ ಮಾಡಿದ್ದ? ಈ ಪ್ರಶ್ನೆಗೆ ಯಾರು ಉತ್ತರ ಕೊಡೋರು? ಒಳ ಮೀಸಲಾತಿ ಹೋರಾಟಗಾರರು ಅನ್ಸ್ಕೊಂಡವರು ಸರ್ಕಾರ ಟೈಮ್ ಕೊಡ್ಲಿ ಪರವಾಗಿಲ್ಲ, ಅರವತ್ತು ದಿವಸದಲ್ಲಿ ಎಲ್ಲ ಆಗುತ್ತೆ, ಕೋರ್ಟ್ಗೆ ಹೋಗ್ಬಿಡ್ತಾರೆ ಇಲ್ದಿದ್ರೆ ಅಂತ ಮಾತಾಡ್ತಾರಲ್ಲ. ಅಷ್ಟೊತ್ತಿಗಾಗಲೇ ಎಲ್ಲ ಮುಂಬಡ್ತಿಗಳನ್ನ ತುಂಬಿಬಿಟ್ರೆ, ಎಲ್ಲ ನೇಮಕಾತಿಗಳು ಬ್ಯಾಕ್ಲಾಗ್ಗಳೆಲ್ಲ ಆಗೋಗ್ಬಿಟ್ರೆ ಮತ್ ಯಾರು ಬರ್ತಾರೆ? ಸರಿಗಿಡಿ ಅದನ್ನ ಕರೆಕ್ಟಾಗಿ. ಮತ್ ಯಾರು ಬರ್ತಾರೆ ನೋಡಿ. ಇನ್ನೊಂದಿದೆ ಇಲ್ಲಿ, ಯಾಂತ್ರಿಕ ಇಲಾಖೆ ಕೇಂದ್ರ ಕಚೇರಿ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ, ಉಷಾದೇವಿ ಆರ್ ಇಲಾಖಾ ಮುಂಬಡ್ತಿ ಸಭೆಯ ನಡಾವಳಿ ಇಪ್ಪತ್ತೈದನೇ ತಾರೀಕು, ನಾಲ್ಕು ದಿವಸದ ಕೆಳಗಡೆ ಆಗಿರುವಂತಹ ಮುಂಬಡ್ತಿ ಆದೇಶ ಇದು. ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಇದನ್ನ ಯಾರು ಇವ್ರ ತಾತ ಮಾಡಿದ್ದ, ಇವ್ರ ಅಪ್ಪ ಮಾಡಿದ್ದ, ಯಾರು ಮಾಡಿದ್ದು? ಸರ್ಕಾರವೇ ಅಲ್ವಾ ಮಾಡೋದು ಇದು? ಸರ್ಕಾರದ ಇಲಾಖೆಗಳೇ ಅಲ್ವಾ ಮಾಡ್ತಾ ಇರೋದು ಇದು? ಇದಕ್ಕೆ ಯಾರು ಕೇಳೋರಿಲ್ವಾ? ಈ ಅನ್ಯಾಯವನ್ನ ಪ್ರಶ್ನೆ ಮಾಡಿದ್ರೆ ಇದು ಅನ್ಯಾಯ ಆಗುತ್ತಾ, ತಪ್ಪಾಗುತ್ತಾ? ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೀವಿ, ಒಂದು ಗಂಟೆಗಳ ಕಾಲ ನಮ್ಮ ಮುಂದೆ ಕೂತ್ಕೊಳ್ರಿ, ನಿಮ್ ಲಾ ಡಿಪಾರ್ಟ್ಮೆಂಟ್ ಕರ್ಸ್ರಿ, ನೀವು ಮಾಡ್ತಾರೋ ಅನ್ಯಾಯಗಳನ್ನ ನಿಮ್ ಮುಂದೆ ಇಡ್ತೀವಿ ಅಂತಂದ್ರೆ, ನೆನ್ನೆ ಆ ಕೆ ಎಚ್ ಮುನಿಯಪ್ಪ ಇಲ್ಲ ಆದೇಶ ಮಾಡಿಸ್ಬಿಡ್ತೀನಿ ಸರ್ಕಾರದ ಹತ್ರ. ಎಲ್ಲಿ ಆದೇಶ? ಇದು ನೋಡಿ, ಇದು ಇದು ತೋಟಗಾರಿಕೆ ಇಲಾಖೆ, ತೋಟಗಾರಿಕೆ ನಿರ್ದೇಶನಾಲಯದಿಂದ ಹದಿಮೂರು ಜನರ ಪ್ರಮೋಷನ್ ಆರ್ಡರ್, ಹದಿಮೂರು ಜನಕ್ಕೆ ಸ್ಥಾನಪನ್ನ ಬಡ್ತಿ ನೀಡಿ ಮುಂದಿನ ಆದೇಶದವರೆಗೆ. ಒಂದು ಟಿ ಆಂಜನೇಯ ರೆಡ್ಡಿ, ಹಿರಿಯ ಸಹಾಯಕ ತೋಟಗಾರಿಕೆ ಇಲಾಖೆ. N K Divya Deena N K Deena ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ. H S Ramakrishna, D V Ramanjanappa, M Srinivas, G Lakshmi J Lakshmi, Hussain Basha Bilagi, B Bhaskar, K Mahesh, C M Pramod, M B Ashoka, P A Krishna Sringeri, H K Ananthamurthy. ಇವರೆಲ್ಲರಿಗೂ ಕೂಡ ಮುಂದಿನ ಆದೇಶದಂತೆ ಬಡ್ತಿ. ಬಡ್ತಿ ಒಳ ಮೀಸಲಾತಿ ಜಾರಿಯಾಗಿಲ್ಲ, ಆದ್ರೆ ಬಡ್ತಿಗಳನ್ನ ನೀಡ್ತಾ ಇದ್ದಾರೆ. ಇದರಲ್ಲಿ ಅನ್ಯಾಯ ಆಗ್ತಾ ಇದೆಯಲ್ಲ ನಮ್ಮ ಸಮುದಾಯಕ್ಕೆ, ಇದನ್ನ ಯಾವನ್ ಕೇಳೋನು? ಇಬ್ರು ಮಂತ್ರಿಗಳು, ಮಾದಿಗ ಸಮುದಾಯದ ಇಬ್ರು ಮಂತ್ರಿಗಳು ಎಲ್ಲಾದ್ರೂ ತಿಪ್ಪೆ ಆಯಕ್ ಹೋಗಿದಾರ? ಎಲ್ಲಾದ್ರೂ ತಿಪ್ಪೆ ಆಯಕ್ ಹೋಗಿದಾರ? K H Muniyappa, R B Timmapur. ಇದಕ್ಕೆ ಯಾವನ್ರಿ ಉತ್ತರ ಕೊಡೋನು? ಈ ಸಮುದಾಯದ ನೋವನ್ನು ಕೇಳೋನು ಯಾವನು? ಇದಕ್ಕೆ ಯಾವನು ಉತ್ತರ ಕೊಡ್ತಾ ಇಲ್ಲ. ನೆಕ್ಸ್ಟ್ ಇಪ್ಪತ್ತ ನಾಲ್ಕು ಅದಾದ್ಮೇಲೆ ಅದು ತೋಟಗಾರಿಕೆ ಇಲಾಖೆದು. ಇನ್ನೊಂದು ಇದು ಕೂಡ ತೋಟಗಾರಿಕೆ ಇಲಾಖೆದು. ಇದರಲ್ಲಿ ಒಟ್ಟು ಮೂವತ್ತು ಜನ, ಒಟ್ಟು ಮೂವತ್ತು ಜನಕ್ಕೆ ಮುಂಬಡ್ತಿ ಇದರಲ್ಲಿ ತೋಟಗಾರಿಕೆ ಇಲಾಖೆನಲ್ಲಿ. ಇದು ಆದೇಶ ಆಗಿರೋದು ಇಪ್ಪತ್ನಾಲ್ಕನೇ ತಾರೀಕು, ಅಂದ್ರೆ ಐದು ದಿವಸದ ಕೆಳಗಡೆ. ಸರ್ಕಾರ ಏನು ಅನ್ನ ತಿಂತದ, ಸಗಣಿ ತಿಂತದ? ಸಿದ್ದರಾಮಯ್ಯನವರೇ, ನಿಮ್ ನಾಲ್ಗೆ ಅನ್ನ ತಿಂತದ, ಸಗಣಿ ತಿಂತದ? ಮುಂಬಡ್ತಿ ಕೊಡಲ್ಲ, ಬ್ಯಾಕ್ಲಾಗ್ ತುಂಬಲ್ಲ, ಹೊಸ ನೇಮಕಾತಿ ಇಲ್ಲ, ಒಳ ಮೀಸಲಾತಿ ಜಾರಿ ಮಾಡ್ಬಿಟ್ಟೆ ಮಾಡ್ತೀವಿ. ಇದು ಯಾರು ಮಾಡ್ತಾ ಇರೋದು? ಇದು ಯಾರು ಅಪ್ಪದಿರ್ ಮಾಡ್ತಾ ಇರೋದು? ಮೂವತ್ತು ಜನಕ್ಕೆ ಮನು, ಸಬಿನಾಯಣ, ನಾಗೇಶ್ ರಾವ್, ಗೋಪಾಲ, ರಮೇಶ್ ಮಹಾದೇವ್, ಸಚಿನ್ ಉಟ್ಗೆ, ರೇಖಾ ಹಳ್ಳೂರ್, ಲಿಖಿತ್ ರಾಜ್, ಎಂ ಡಿ ಸಮೀಯುದ್ದೀನ್, ನೀರ್ ಕೊಡಿ, ವರುಣ್ ಅಮೀನಗಡ, ಎಂ ಎನ್ ಶಾಮಣ್ಣ, ಪ್ರಶಾಂತ್ ಕುಲಕರ್ಣಿ, ಗೋಪಾಲ, ಗೋವಿಂದನಾಯಕ, ಚಂದ್ರಶೇಖರ್, ಅಂಜನ್ ಕುಮಾರ್, ದಿವ್ಯಾ, ಶ್ರೀದೇವಿ, ವಿಶಾಲಾಕ್ಷಿ, ದಿವ್ಯಾ, ಸಂತೋಷ್ ಕುಮಾರ್, ಪ್ರತಿಭಾ, ರಮೇಶ್, ಶ್ರೀನಿವಾಸ್ ರೆಡ್ಡಿ, ನವೀನ್, ಪ್ರಶಾಂತ್, ವಿಜಯ್ ಕುಮಾರ್, ರಾಜೇಶ್, ನಿಶಾಂತ್, ವೆಂಕಟೇಶ್. ಮೂವತ್ತ ಜನಕ್ಕೆ ಪ್ರಮೋಷನ್ ಕೊಡ್ತಾ ಇದ್ದಾರೆ. ಇದು ಯಾರು ಅಪ್ಪದಿರ್ ಮಾಡಿದ್ದು? ಈ ಅನ್ಯಾಯ ಕೇಳೋಕ್ ಯಾರು ಇಲ್ವಾ? ಮಿನಿಸ್ಟರ್ಗಳೇ, ಒಳ ಮೀಸಲಾತಿ ಜಾರಿ ಮಾಡೋವರೆಗೂ ನಾವೇನು ಪ್ರಮೋಷನ್ ಮಾಡಲ್ಲ, ನೇಮಕಾತಿ ಇಲ್ಲ ಅಂತ ಹೇಳ್ತಿರಲ್ಲ. ನೀವು ಅನ್ನ ತಿಂತೀರಾ, ಹೇಸಿಗೆ ತಿಂತೀರಾ? ನಿಮ್ದು ನಾಲ್ಗೆನ ಕೆರಾನ? ಕೆಟ್ಟ ಭಾಷೆಯಲ್ಲಿ ಕೇಳಿದ್ರೆ ಕೋಪ ಬರ್ತದಲ್ವಾ? ಮೆಟ್ನಾಗ ಹೊಡಿಬೇಕಾ ಬೇಡವಾ ಇದಕ್ಕೆ? ಈ ಅನ್ಯಾಯಕ್ಕೆ ಯಾವನು ಉತ್ತರ ಕೊಡೋನು? ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡೋನು ಯಾವನು? ತಗೊಳ್ಳಿ, ತೋರಿಸಿ. ಮೂವತ್ತು ಜನಕ್ಕೆ ಮುಂಬಡ್ತಿ.
ಹಾಗೆ ಮುಖ್ಯ ವೀಕ್ಷಕ ಹುದ್ದೆಯಿಂದ ಜೈಲ್ ಸಹಾಯಕ ಜೈಲರ್ ಹುದ್ದೆಗೆ ಮುಂಬಡ್ತಿ. ಇದು ಗೃಹ ಇಲಾಖೆದು. ಪರಮೇಶ್ವರ್ ಗೃಹ ಮಂತ್ರಿಗಳೇ, ನಿಮ್ ಇಲಾಖೆದು. ಬಂದೀಖಾನೆ ಸಚಿವರು ಯಾರು? ಅವನಿಗೆ ಸಂಬಂಧಪಡ್ತದೆ. ಆ ಇದರಲ್ಲಿ ಆರು ಜನ ಆರು ಜನಕ್ಕೆ ಪ್ರಮೋಷನ್ ಆಗಿದೆ. ಅದು ಏನು ವೇತನ ಶ್ರೇಣಿ ನಲವತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿನಿಂದ ತೊಂಬತ್ತೆರಡು ಸಾವಿರದ ಐನೂರು ರೂಪಾಯಿಗೆ ವೇತನ ಶ್ರೇಣಿಯನ್ನು ರೈಸ್ ಮಾಡಿ, ವೇತನ ಶ್ರೇಣಿ ನಲವತ್ತೊಂಬತ್ತು ಸಾವಿರದಿಂದ ತೊಂಬತ್ತೆರಡು ಸಾವಿರದ ಐನೂರು ರೂಪಾಯಿಗೆ ರೈಸ್ ಮಾಡಿ, ಅರ್ಹತೆ, ಜ್ಯೇಷ್ಠತೆ ಹಾಗೂ ನಿಯಮಾನುಸಾರ ಸ್ಥಾನಪನ್ನ ಮುಂಬಡ್ತಿ ನೀಡಿ. ಆರು ಜನಕ್ಕಾಗಿದೆ. Basavaraj Angadi, Ramachandra Pandappa, Johnny Peter, John Peter, Sharanamouli, Jagadish Maruti Gasti, Shivarayappa Irappa, ಆರು ಜನ ಪ್ರಮೋಷನ್ ಆಗಿದೆ. ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಪದೇ ಪದೇ ಹೇಳ್ತಾ ಇದೀವಿ. ಮುಖ್ಯಮಂತ್ರಿಗಳೇ, ಒಳ ಮೀಸಲಾತಿ ಜಾರಿ ಮಾಡದೆ ಏನನ್ನೂ ಮಾಡಲ್ಲ ಅಂತ ಬಾಯಿ ಬಡ್ಕತಿರಲ್ಲಿ ಸರ್ಕಾರಿ ಆದೇಶ ಇಲ್ಲ. ನಾವು ಇದನ್ನ ಯಾಕ್ರಿ ಮಾಡ್ತಾ ಇದ್ದೀರಾ ಅಂತ ಇಲಾಖೆಗಳಲ್ಲಿ ಪ್ರಶ್ನೆ ಮಾಡಿದ್ರೆ ಇಲಾಖೆಯ ಮುಖ್ಯಸ್ಥರು ನಮ್ಮನ್ನು ಕೇಳ್ತಾ ಇದ್ದಾರೆ, ದಯವಿಟ್ಟು ನಮ್ಮನ್ನೇನು ಕೇಳಬೇಡಿ, ಸರ್ಕಾರಿ ಆದೇಶ ಇದ್ರೆ, ಅಂದ್ರೆ ಮುಂಬಡ್ತಿ ಮಾಡಬಾರ್ದು, ಹೊಸ ನೇಮಕಾತಿ ಮಾಡಬಾರ್ದು ಅಂತ ಸರ್ಕಾರಿ ಆದೇಶ ಇದ್ರೆ ಕೊಡಿ ಸರ್, ಈಗಲೇ ಸ್ಟಾಪ್ ಮಾಡ್ತೀವಿ ಅಂತಾರೆ. ಎಲ್ಲಿ ತೋರಿಸೋಣ? ಪೇಪರ್ ಕಟಿಂಗ್ ತೋರಿಸ್ತೀವಿ ನೋಡಿ, ಹೇಳಿದ್ದಾರೆ ಪೇಪರ್ ಅಲ್ಲಿ ಬಂದಿದೆ ಅಂತ. ಪೇಪರ್ ಅಲ್ಲಿ ಬಂದಿದ್ದು ಸರ್ಕಾರಿ ಆದೇಶ ಅಂತ ಹೇಳ್ತೀರಾ? ಸ್ವಲ್ಪ ಬುದ್ಧಿವಂತಿಕೆಯಿಂದ ಮಾತಾಡಿ ಅಂತ ನಮ್ಮನ್ನೇ ಕೇಳ್ತಾರೆ. ಸರ್ ಟಿವಿಲಿ ಬಂತು ಅಂತಾರೆ. ಟಿವಿನವ್ರು ನೀವೇ ಮಕ್ಕುಗಿತೀರಾ, ಮತ್ತೆ ನಮ್ಮ ಹತ್ರಕ್ಕೆ ಯಾಕೆ ಬರ್ತೀರಾ ಅಂತಾರೆ. ಸರ್ಕಾರಿ ಆದೇಶ ಎಲ್ಲಿ? You bloody K H Muniyappa, ಸರ್ಕಾರಿ ಆದೇಶ ಮಾಡಿಸ್ತೀನಿ ಅಂತ ಸುಳ್ಳು ಹೇಳಿ ಹೋದಲ್ಲಯ್ಯ, ಎಲ್ಲಯ್ಯ ಸರ್ಕಾರಿ ಆದೇಶ? ನಿಮ್ಮನ್ನ ಬೂಟ್ ಲಿಕ್ಕರ್ಸ್ ಅಂತ ಕರೆದ್ರೆ ಬಹಳ ಕೋಪ ಬರ್ತದಲ್ವಾ? ಆ ಬೂಟ್ನ ತಲೆ ಮೇಲೆ ಓಡಾಡಿಸ್ಬೇಕಲ್ಲ ನಿಮ್ಮನ್ನ. ಆರು ಜನಕ್ಕೆ ಇಲ್ಲಿ ಪ್ರಮೋಷನ್ ತೋರಿಸಿ. ಇನ್ನೂ ಇದೆ, ಇನ್ನು ನೋಡಿ ಕಂತೆ ಕಂತೆ ಡಾಕ್ಯುಮೆಂಟ್ಸ್ ಇದೆ, ಇನ್ನೂ ಇಡ್ತೀನಿ. ಅದು ಬಂದಿಖಾನೆದು. ಈಗ ಮತ್ತೆ ಕೃಷಿ ವಿಶ್ವವಿದ್ಯಾನಿಲಯ, ಕೃಷಿ ವಿಶ್ವವಿದ್ಯಾನಿಲಯದ್ದು ಸಮಾಜ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ ಬೆಂಗಳೂರವರ ದಿನಾಂಕ ಐದು ಮೂರು ಐದನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ ಐದರ ಪತ್ರ ಸಂಖ್ಯೆ. ಸಮಾಜ ಕಲ್ಯಾಣ ಇಲಾಖೆ ಐದನೇ ತಾರೀಕು ಮೂರನೇ ತಿಂಗಳಲ್ಲಿ ಪತ್ರ ಬರೀತದೆ. ಕ್ಯಾಬಿನೆಟ್ ಆಗಿದ್ದೆ ಅವಾಗ, ಇನ್ನು ಮುಂದೆ ಹೊಸ ನೇಮಕಾತಿ ಇಲ್ಲ, ಪ್ರಮೋಷನ್ ಅಂತ ಹೇಳಿದ್ದೆ ಅವಾಗ. ಜೀವೋ ಆಗದೆ ಇರೋ ಕಾರಣಕ್ಕೆ ಇದೆಲ್ಲ ಆಗ್ತಾ ಇದೆ. ಇದು ಯಾರು ಮಾಡಿದ್ದು? ಇವ್ರು ಅಪ್ಪದಿರ್ ಮಾಡಿದ್ದ? ಈ ಪ್ರಶ್ನೆ ಇಲ್ವಾ? ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಎಸ್ ಸಿ, ಒಂದು ಒಂದು ಪೋಸ್ಟ್ ಇದು.
ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಇನ್ನೂರರಿಂದ ಎರಡು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿ ಪೇ ಸ್ಕೇಲ್. ಆ pay band band by matrix pay scale ಎರಡು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿ, ಒಂದು ಲಕ್ಷದ ನಲವತ್ತು ಸಾವಿರದ ಪ್ರೊಫೆಸರ್ ಹುದ್ದೆ ಇದು, ಕೃಷಿ ವಿಶ್ವವಿದ್ಯಾಲಯದ್ದು. ಒಂದು ಎಸ್ ಸಿ ಪೋಸ್ಟ್ ಕೊಡ್ತಾ ಇದ್ದಾರೆ. ಈ ಎಸ್ ಸಿ ಪೋಸ್ಟ್ ಯಾರಿಗೋಗುತ್ತೆ? ಒಳ ಮೀಸಲಾತಿ ಇದ್ದಿದ್ರೆ ಯಾರಿಗೆ ಸಿಕ್ತಿತ್ತು? ಒಂದೊಂದೇ ಪೋಸ್ಟ್ ಅಪ್ಲೈ ಆಗ್ತದೆ ಬಿಡ್ತದ? ಒಂದೇ ಪೋಸ್ಟ್ ಆದ್ರೂ ಕೂಡ ನೇಮಕಾತಿ ಯಾಕೆ ಮಾಡ್ತೀರಿ? ನಿಮ್ ಬಾಯಿನಲ್ಲಿ ಅನ್ನ ತಿಂತೀರಾ ಅಥವಾ ಏನು ಕಕ್ಕಸ್ ತಿಂತೀರಾ? ಇದು ಕೃಷಿ ವಿಶ್ವವಿದ್ಯಾಲಯದ್ದು. ಇದು ಮತ್ತೆ ಒಂದ್ಸಗೆ ತೋಟಗಾರಿಕೆ ಇಲಾಖೆ. ಇದು ಮತ್ತೆ ತೋಟಗಾರಿಕೆ ಇಲಾಖೆ ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು, ಇಪ್ಪತ್ತೇಳನೇ ತಾರೀಕು ಅಂದ್ರೆ ಕೇವಲ ಎರಡು ದಿವಸದ ಕೆಳಗಡೆ ಮೊನ್ನೆ ಎಪ್ಪತ್ತೇಳು ಜನಕ್ಕೆ ಎಪ್ಪತ್ತೇಳು ಜನಕ್ಕೆ ಸಹಾಯಕ ತೋಟಗಾರಿಕೆ ನಿರ್ದೇಶಕರ ಹುದ್ದೆಗೆ ಮುಂಬಡ್ತಿ ನೀಡಿ ಪ್ರಮೋಷನ್. ಎಪ್ಪತ್ತೇಳು ಜನಕ್ಕೆ ಪ್ರಮೋಷನ್. ಯಾವ್ದಾವ್ದು ಹೆಸರು ಹೇಳ್ತೀನಿ. Undi Chamarasa Sangappa, Suresh K, Bharamappa, Padmavathamma, Naveen H, Divyalakshmi, Sanjeevini Kalasannavar, Subhash Jagannath, Manjunath, Reshma, Geetha Kumbar, Pradeepa, Maheshwara, Dhanya V S, Keerthi B Malwadi, Nanda B K, Pooja, Roopa Basavaraj, Pradeep, Vasanth Kumar, Shivananda, Divya, Vinay Kumar, Charan Raj, Chetan Naik, Manjunath Doddapattar, Prasanna Hegde, Rakesh, Vinay Patel, Manjunath, Bhagavanta, Lakshmibai Honnali, Srinivas Chikkur, Hanumantha Bhajantri, Bhavya, Somnath Hiremath, Praveen Kulkarni, Vinay K C, Sushma H E, Niyaz Ahmed Chaudhary, Dinesha, Sushma Bellubbi, Rameeza Smala, Azharuddin Guledgudda, Kamala, Hemalatha, Prakash, Kavyashree, Naveen Kumar, Anand Kusanale, Ravi police Patil, Pavan Maruti, Yellavva, Shivakumar, Raghavendra, Shekhar K H, Bhavya, Chetan Raj, Narasimhamurthy, Tirunavukkarasu, Sunil, Nanjundaiah, Anil Rathod, Ravi Nayak, Latha D S, Basavaraj H Madar, Vedavathi, Varalakshmi, Chandrashekhara, Hemalatha, Savitha, Rajesh, Vijayendra, Chandrika, Vinay Kumar, Ravi, Thyagaraj G N. ಒಟ್ಟು ಎಪ್ಪತ್ತೇಳು ಜನಕ್ಕೆ ಪ್ರಮೋಷನ್ ಯಾರು ನಿಮ್ಮಪ್ಪ ಕೊಟ್ಟಿದ್ದೇನ್ರಯ್ಯ? ಒಳ ಮೀಸಲಾತಿ ಇಲ್ಲದೆ ಪ್ರಮೋಷನ್ ಮಾಡಲ್ಲ ಅಂತ ಹೇಳಿದವರು. ಹೊಟ್ಟೆಗೆ ಅನ್ನ ತಿಂತೀರಾ, ಏನ್ ತಿಂತೀರಾ, ಮಣ್ಣು ತಿಂತೀರಾ, ಸಗಣಿ ತಿಂತೀರಾ? ಪ್ರಮೋಷನ್ ಎಪ್ಪತ್ತೇಳು ಜನಕ್ಕೆ ಯಾರು ನಿಮ್ಮ ಅಪ್ತಿರ್ ಕೊಟ್ಟಿದ್ದ ಇದು? ಇದಕ್ಕೆ ಉತ್ತರ ಯಾವನ್ ಕೊಡೋನು? ಒಳ ಮೀಸಲಾತಿ ಹೋರಾಟಗಾರರು ನಾವು, ಎರಡು ತಿಂಗಳಲ್ಲಿ ಸರ್ಕಾರ ಮಾಡ್ಬಿಡುತ್ತೆ, ಸರ್ಕಾರದ ಮಾತು ಒಪ್ಕೊಂಡ್ಬಿಡೋಣ, ವೈಜ್ಞಾನಿಕವಾಗಿ ಆಗ್ಬಿಡ್ತದೆ ಅಂತ ಹೇಳ್ಕೊಂಡು ಎರಡು ತಿಂಗಳಲ್ಲಿ ಎಲ್ಲಾ ಬಡ್ತಿಗಳನ್ನ, ಎಲ್ಲಾ ವೇಕೆನ್ಸಿಗಳನ್ನ ಫಿಲಪ್ ಮಾಡ್ಬಿಟ್ಟು ಆಮೇಲೆ ನಿಮ್ ಒಳ ಮೀಸಲಾತಿ ತಗೊಂಡೇನು ನೆಕ್ತೀರೇನಯ್ಯ?
ಇಷ್ಟು ಜನ ಹುಡುಗರು ಪ್ರಾಣದ ಮೇಲೆ ಆಸೆ ಬಿಟ್ಟು, ಇಷ್ಟು ಜನ ಕಳೆದ ಒಂದು ತಿಂಗಳಿಂದ ಸತತವಾಗಿ ಪ್ರಾಣದ ಮೇಲೆ ಆಸೆ ಬಿಟ್ಟು ಚಳವಳಿ ಮಾಡ್ತಾ ಇದ್ರೆ ಇವ್ರ ವಿರುದ್ಧ ಮಾತಾಡ್ತೀರಿ, ಅಯೋಗ್ಯರ? ಇಷ್ಟು ಅನ್ಯಾಯ ಆಗ್ತಾ ಇದ್ರೆ ಅವನು ಕೇಳೋಕ್ ರೆಡಿ ಇಲ್ವಾ ನೀವು? ಇಷ್ಟು ದೊಡ್ಡ ಅನ್ಯಾಯ ಅವನು ಯಾವನ್ ಕೇಳೋದು? ಒಳ ಮೀಸಲಾತಿಯನ್ನ ಒಪ್ಕೊಂಡ್ಬಿಡೋಣ, ಏನೋ ಎರಡು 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 ತಿಂಗಳ ಅವಧಿನ ಒಪ್ಕೊಂಡ್ಬಿಡೋಣ. ಇವತ್ತು ಗಾಂಧಿನಗರ ಗಾಂಧಿ ಭವನದಲ್ಲಿ ಇವತ್ತು ಮೀಟಿಂಗ್ ಕರೆದಿದ್ದಾರೆ ಕೆಲವರೆಲ್ಲ ಸೇರಿ. ಗಾಂಧಿ ಭವನದಲ್ಲಿ ಇವತ್ತು ಸಂಜೆ ಎರಡೂವರೆಗೆ ಮೀಟಿಂಗ್ ಕರೆದಿದ್ದಾರೆ. ಸರ್ಕಾರದ ಪರವಾಗಿ ಏನೋ ಎರಡು ತಿಂಗಳ ಅವಧಿನ ಒಪ್ಕೊಂಡ್ಬಿಡೋಣ ಅಂತ. ಒಪ್ಕೊಂಡ್ರಪ್ಪ, ಒಪ್ಕೊಂಡ್ ಸಾಯ್ರಿ. ಇದನ್ನ ಯಾವನ್ ಕೇಳೋನು? ಇದನ್ನ ಯಾರು ಕೇಳೋದು? ಈ ಅನ್ಯಾಯ ನೋಡಿ. ಇದು re renotification for law faculty recruitment. ಇದು ನೇಮಕಾತಿ, ಕಾನೂನು ಇಲಾಖೆಯ ನೇಮಕಾತಿ. ಅದೇ ಕಾನೂನು ಸಚಿವ ಇಲ್ಲೇ ಬಂದು ಕೂತ್ಕೊಂಡು ನಾನು ನಿಮ್ಗೆ ಅನ್ಯಾಯ ಆಗಕ್ ಬಿಡಲ್ಲ ಅಂತ ಮಾತಾಡಿದಂತ ಕಾನೂನು ಸಚಿವ ಈಗ ಕಾನೂನು ಇಲಾಖೆಯಲ್ಲಿ ಒಂದನೇ ತಾರೀಕು, ಈ ಒಂದನೇ ತಾರೀಕು ಮೂರನೇ ತಿಂಗಳಲ್ಲಿ ಮಾರ್ಚ್ ಒಂದನೇ ತಾರೀಕು ನೇಮಕಾತಿ ಆಗಿದೆ. ಇದು ಒಂದು S C post,
S C S T category one.
S C ಒಂದು, ಎಸ್ ಟಿ ಒಂದು, ಕ್ಯಾಟಗರಿ ಒಂದಕ್ಕೆ ಒಂದು, ಒಟ್ಟು ಮೂರು ಪೋಸ್ಟ್ ಒಳ ಮೀಸಲಾತಿ ಜಾರಿ ಆಗದೆ ಇದು ಆಗ್ತಾ ಇದೆ. ಇನ್ನ ಇದು ಇದು ಕೂಡ ತೋಟಗಾರಿಕೆ ಇಲಾಖೆ. ತೋಟಗಾರಿಕೆ ಇಲಾಖೆಯಲ್ಲಿ ಜಾಸ್ತಿ ಆಗ್ತಾ ಇದೆ. ಇದು ಮೂವತ್ತು ಮೂವತ್ತು ಜನ ಅಂತ ಮಾರ್ಕ್ ಮಾಡಿದ್ವಿ ನೋಡಿ. ಮೂವತ್ತು ಜನಕ್ಕೆ ಒಂದು ಎಪ್ಪತ್ತೇಳು, ಒಂದು ಮೂವತ್ತು, ಒಂದು ಮೂರು, ಮತ್ತೊಂದು ಇಷ್ಟು ಪೋಸ್ಟ್ಗಳನ್ನ ತೋಟಗಾರಿಕೆ ಇಲಾಖೆಯಲ್ಲಿ ತುಂಬ್ತಾ ಇದ್ದಾರೆ. ಈ ಮೂವತ್ತು ಜನ ಮನು, ಇದು ರಿಪೀಟ್ ಆಯ್ತು ಅನ್ಸುತ್ತೆ, ಸಬೀನಾಯಣ್ಣ, ನಾಗೇಶ್ವರ್, ಇಲ್ಲ ಗೋಪಾಲ, ರಮೇಶ್, ಸಚಿನ್ ಉಟ್ಗೆ, ಇಲ್ಲ ಇದು ರಿಪೀಟ್ ಆಗ್ಲೇ ಇದು ಹೇಳಿದ್ದು ಮೂವತ್ತು ಜನರದ್ದು, ಇದು ಕೂಡ ರಿಪೀಟೆಡ್. ಇಷ್ಟು ಡಾಕ್ಯುಮೆಂಟ್ಸ್ಗಳು ನಮ್ಮ ಹತ್ರ ಇದಾವೆ. ಇದಲ್ದೆ ಇದಲ್ದೆ ಕೊಡಿ, ಇದಲ್ದೆ ದಾಖಲೆಗಳನ್ನ ಪ್ರಿಂಟ್ಔಟ್ ತರ್ಸ ತರ್ಸ ಕಳಿಸಿದೀವಿ. ಈಗ ಮುಖ್ಯಮಂತ್ರಿ ಮನೆಗೆ ಹೋದ್ರೆ ಅದೆಲ್ಲವನ್ನು ಕೂಡ ಅವ್ರ ಮುಖದ ಮುಂದೆ ಹಿಡಿದು ಇದಕ್ಕೆ ಉತ್ತರ ಕೊಡ್ರಿ ಮುಖ್ಯಮಂತ್ರಿಗಳೇ ಅಂತ ಕೇಳ್ತೀವಿ. ಯಾರ ಪರವಾಗಿ ಹೋರಾಟ ಮಾಡ್ತಾ ಇದೀವಿ? ಇದು ಈ ಸಮುದಾಯದ ನೌಕರರು ಪಾಪ ಕಣ್ಣಲ್ಲಿ ನೀರ್ ಹಾಕೊಂಡು ಫೋನ್ ಮಾಡ್ತಾರೆ ನನಗೆ, ಸರ್ ನನ್ನ ಜೂನಿಯರ್ಗೆ ಪ್ರಮೋಷನ್ ಆಗ್ತಾ ಇದೆ ಸರ್, ಜಾತಿ ಕಾರಣಕ್ಕೆ ನನ್ನ ತಡೆದೇ ಹಿಡಿದಿದ್ದಾರೆ, ಇದಕ್ಕೆ ನ್ಯಾಯ ಕೊಡೋದು ಯಾರು ಅಂತ ನನ್ನ ಕೇಳ್ತಾರೆ. ನಾನು ಮುಖ್ಯಮಂತ್ರಿನಾ, ನಾನು ಸಂಬಂಧಪಟ್ಟ ಇಲಾಖೆ ಮಿನಿಸ್ಟ್ರಾ ನಾನು ನ್ಯಾಯ ಕೊಡಕ್ಕೆ? ಆದ್ರೂ ನನ್ನ ಮೇಲೆ ಭರವಸೆ ಇಟ್ಟು ಫೋನ್ ಮಾಡಿ ಕೇಳ್ತಾರೆ, ಕಣ್ಣಲ್ಲಿ ನೀರ್ ಹಾಕೊಂಡು ಕೇಳ್ತಾರೆ, ಸರ್ ನ್ಯಾಯ ಯಾರು ಕೊಡೋದು ಸರ್ ನಮ್ಗೆ ಪ್ರಮೋಷನ್? ನೋಡಿ ಇಲ್ಲಿ ಈಗ ಇಷ್ಟಲ್ದೆ ನಾನು ಹೇಳಿದ್ದು ಅಲ್ಲದೆ ಬಿ ಎಂ ಟಿ ಸಿ ನಲ್ಲಿ ಪ್ರಮೋಷನ್ ಆಗ್ತಾ ಇದೆ, ಮತ್ತೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಮೋಷನ್ ಆಗ್ತಾ ಇದೆ, ಕೆ ಎಸ್ ಆರ್ ಸಿ ನಲ್ಲಿ ಪ್ರಮೋಷನ್ ಆಗ್ತಾ ಇದೆ, ಮತ್ತೆ ಯಾದಗಿರಿನಲ್ಲಿ ಯಾದಗಿರಿನಲ್ಲಿ ಯಾವ ಇಲಾಖೆ? ಮೆಡಿಕಲ್, ಆರೋಗ್ಯ ಇಲಾಖೆಯಲ್ಲಿ ಯಾದಗಿರಿನಲ್ಲಿ ಪ್ರಮೋಷನ್ ಆಗ್ತಾ ಇದೆ. ಒಳ ಮೀಸಲಾತಿ ಜಾರಿ ಮಾಡದೆ ನಾವು ಪ್ರಮೋಷನ್ ಮಾಡಲ್ಲ, ಹೊಸ ನೇಮಕಾತಿ ಮಾಡಲ್ಲ, ಮತ್ತೆ ಬ್ಯಾಕ್ಲಾಗ್ ತುಂಬಲ್ಲ ಅಂತ ಮಾತಲ್ಲಿ ಮಾತಾಡಿ ಸರ್ಕಾರಿ ಆದೇಶ ಮಾಡದೆ ಯಾವುದೇ ಇಲಾಖೆಯಲ್ಲಿ ಯಾವುದೇ ಮುಖ್ಯಸ್ಥರನ್ನ ನೀವು ಹೋಗಿ ಕೇಳಿದ್ರೆ, ಸರ್ ಸರ್ಕಾರಿ ಆದೇಶ ಕೊಡಿ ನಾವು ಪೋಸ್ಟಿಂಗ್ ನಿಲ್ಲಿಸ್ತೀವಿ, ಸರ್ಕಾರಿ ಆದೇಶ ಕೊಡಿ ನಾವು ಪ್ರಮೋಷನ್ ನಿಲ್ಲಿಸ್ತೀವಿ, ಸರ್ಕಾರಿ ಆದೇಶ ಕೊಡಿ ನಾವು ಬ್ಯಾಕ್ಲಾಗ್ ನಿಲ್ಲಿಸ್ತೀವಿ ಅಂತ ಮಾತಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಜಾತಿ ಕ್ಲಾರಿಫಿಕೇಶನ್ ಕೇಳಿ ಯಾರಿಗೂ ನೋಟಿಸ್ ಕೊಟ್ಟಿಲ್ಲವಂತೆ, ಸ್ವತಃ ಪೊಲೀಸ್ನವರೇ ಹೇಳ್ಕೊಂಡಿದ್ದಾರೆ. ನಾಗಮೋಹನ್ ದಾಸ್ ಸಮಿತಿ ಏನು ಜಾತಿ ಉಪಜಾತಿ ತಿಳಿಸಿ ಅಂತ ಹೇಳಿದ್ರಲ್ಲ, ಆ ಕ್ಲಾರಿಫಿಕೇಶನ್ ಕೇಳಿ ಪೊಲೀಸ್ ಇಲಾಖೆಗೆ ಪತ್ರಗಳೇ ಹೋಗಿಲ್ಲ, ಸ್ವತಃ ಪೊಲೀಸರು ಹೇಳ್ಕೊತಾ ಇದ್ದಾರೆ. ಇಷ್ಟು ಅನ್ಯಾಯ ಆಗ್ತಾ ಇದೆ, ಈ ಅನ್ಯಾಯಕ್ಕೆ ನ್ಯಾಯ ಕೊಡಿಸಿ ಅಂತ ಪ್ರತಿಭಟನೆ ಮಾಡ್ಕೊಂಡು ಕೂತಿದ್ದೀವಿ. ಸರ್ಕಾರ ನಾಟಕ ಆಡ್ತಾ ಇದೆ. ಕೇವಲ ಒಂದು ಗಂಟೆ ಅವಕಾಶ ಕೊಡಿ, ನಿಮ್ಮ ಲಾ ಡಿಪಾರ್ಟ್ಮೆಂಟ್ ಮುಂದೆ ಕೂರಿಸಿ, ನೀವು ಮಾಡ್ತಾ ಇರೋ ಮೋಸ ಹೇಗಿದೆ ಅಂತ ಎಳೆ ಎಳೆಯಾಗಿ ಬಿಚ್ಚಿರ್ತೀವಿ ಅಂತಂದ್ರೆ ಸರ್ಕಾರ ರೆಡಿ ಇಲ್ಲ. ಇವರು ಒಂದು ಗಂಟೆ ಕೊಡಕ್ಕೆ ನಮ್ಮ ಹತ್ರ ರೆಡಿ ಇಲ್ಲ ಅಂದ್ಮೇಲೆ ನಾವ್ಯಾಕೆ ಇವರು ಎರಡು ತಿಂಗಳನ್ನ ಒಪ್ಪಬೇಕು? ಕಾರ್ಯಕ್ರಮ ಈ ಲೈವ್ ನೋಡ್ತಾ ಇದ್ದೀರಲ್ವಾ, ನಿಮಗೆ ಬಿಟ್ಬಿಡ್ತೀವಿ. ಒಳ ಮೀಸಲಾತಿ ಹೆಸರಿನಲ್ಲಿ, ಆ ಹೋರಾಟದ ಹೆಸರಿನಲ್ಲಿ ಸರ್ಕಾರದ ಗುಲಾಮ್ಗಿರಿ ಮಾಡ್ತಾ ಇರುವಂತವ್ರನ್ನ ನೀವು ಪ್ರಶ್ನೆ ಮಾಡಿ. ಅರವತ್ತು ದಿವಸ ಕಾಲಾವಕಾಶ ಕೇಳಿದ್ದೇನೋ ಸರಿ, ಈ ಪ್ರಮೋಷನ್ ರಿಕ್ರೂಟ್ಮೆಂಟ್ ನಿಮ್ಮ ಅಪ್ತಿರ್ ಮಾಡ್ತಾ ಇದಾರೇನಪ್ಪ, ಯಾವ ಸಚಿವರು ನಾವು ಮಾಡ್ತಾ ಇರೋದು ಅಂತ ಕೇಳಿ. ಏನೋ ಆಗಲ್ಲ, ಯಾವ ಭಯ ಏನ್ ಪಡ್ಬೇಕಾಗಿಲ್ಲ. ನಮಗ್ ದಕ್ಬೇಕಾಗಿರೋ ನ್ಯಾಯ ಕೇಳೋದಕ್ಕೆ ಯಾವನ್ಗೆ ಎದುರ್ಕೋಬೇಕಾಗಿಲ್ಲ. ನಮ್ಗೆ ಆಗ್ತಾ ಇರೋ ಅನ್ಯಾಯನ ಪ್ರಶ್ನೆ ಮಾಡಿದ್ರೆ ಯಾವನು ನಮ್ಗೇನು ಅನ್ಬೇಕಾಗಿಲ್ಲ. ಮುಖ್ಯಮಂತ್ರಿನೋ ಸಚಿವನೋ ಆಕಾಶದಿಂದ ಉದುರು ಬಿದ್ದಿಲ್ಲ, ನಮ್ಮ ಓಟ್ಗಳಿಂದ ಹುಟ್ಟಿರೋದವರು. ಅವ್ರು ನಮ್ಗೆ ಅನ್ಯಾಯ ಮಾಡ್ತಾ ಇದ್ರೆ ಪ್ರಶ್ನೆ ಮಾಡ್ಬೇಕಾಗ್ತದೆ. ದಯವಿಟ್ಟು ಸ್ನೇಹಿತರೆ, ಅಷ್ಟು ದಾಖಲೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಷ್ಟು ದಾಖಲೆಗಳ ಪ್ರಕಾರ ನೂರಾರು ಮುಂಬಡ್ತಿಗಳು ಪ್ರಾರಂಭ ಆಗಿದ್ದಾವೆ. ಇನ್ನು ನಮಗೆ ಸಿಗದೇ ಇರೋ ದಾಖಲೆಗಳು ಅದೆಷ್ಟು. ಈ ಎಲ್ಲಾ ಮುಂಬಡ್ತಿಗಳು ಮುಗಿದೋದ್ರೆ ಈ ಸಮುದಾಯ ಮತ್ತೆ ಭಿಕ್ಷೆ ಬೇಡ್ಕೊಂಡು ನಿಂತ್ಕೋಬೇಕು. ಈ ಸಮುದಾಯನ ಭಿಕ್ಷೆ ಬೇಡ್ಸೋದು ಮುಖ್ಯ ಅಂತಂದ್ರೆ ನೌಕರರೆಲ್ಲ ಹಿಂಗೆ ಮಲಗಿರಿ, ನೀವು ಎಲ್ಲಾ ನೌಕರರು ಹಿಂಗೆ ಮಲಗಿರಿ. ಇಲ್ದೇ ಹೋದ್ರೆ ಸರ್ಕಾರದ ಈ ಅನ್ಯಾಯವನ್ನು ಪ್ರತಿಭಟಿಸಿ ನೌಕರರೆಲ್ಲ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿ, ಎಲ್ಲಾ ನೌಕರರು ಪ್ರತಿಭಟನೆ ಮಾಡಿ. ಸರ್ಕಾರದ ಐದನೇ ತಾರೀಕು ಆಚರಣೆ ಮಾಡಕ್ ಹೋಗುವಂತ ಜಗಜೀವನ್ ರಾಮ್ ಜಯಂತಿಯಲ್ಲಿ ಪ್ರಶ್ನೆ ಮಾಡಿ, ಒಳ ಮೀಸಲಾತಿ ಯಾಕೆ ತರ್ತಾ ಇಲ್ಲ, ಯಾಕೆ ಅನ್ಯಾಯ ಮಾಡ್ತಾ ಇದ್ರಿ ಅಂತ. ಜಗಜೀವನ್ ರಾಮ್ರವರ ಜಯಂತಿನ ಆಚರಣೆ ಮಾಡಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಅಂತ ಘೋಷಣೆ ಮಾಡಿ. ಅವರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಡಿ. ನೀವೇ ನಿಮ್ ಸ್ವಂತ ಮನೆಗಳಲ್ಲೋ ಸಂಘ ಸಂಸ್ಥೆಗಳಲ್ಲೋ ಆಚರಣೆ ಮಾಡಿ. ಜಗಜೀವನ್ ರಾಮ್ರವರಿಗೆ ಗೌರವ ಸಲ್ಲಿಸಿ. ಆದ್ರೆ ಸರ್ಕಾರದವ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಡಿ. ನಯವಂಚಕ ಚೀಟರ್ಸ್ ಇವರು, ಚೀಟರ್ಸ್ ಈ ಸರ್ಕಾರ.
ಇವರ ಕಾರ್ಯಕ್ರಮ ಭಾಗವಹಿಸಬೇಡಿ. ಇಷ್ಟು ದಾಖಲೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅದೇನ್ ಕ್ರಮ ತಗೋಬೇಕು ಅಂತ ಮಾಡ್ತೀರೋ ಮಾಡಿ. ನೀವು ಪ್ರತಿಭಟನೆಗೆ ಇಳಿದ ಹೊರತು ಸರ್ಕಾರಿ ನೌಕರರೇ, ನೀವು ನಿಮ್ಮ ಇತಿಮಿತಿನಲ್ಲಿ ನಿಮ್ಮ ಕಾನೂನು ವ್ಯಾಪ್ತಿಯ ಒಳಗಡೆ ನೀವು ಪ್ರತಿಭಟನೆಗೆ ಇಳಿದೇ ಹೋದ್ರೆ ನಿಮಗೆ ಅನ್ಯಾಯ ಕಟ್ಟಿಟ್ಟ ಬುತ್ತಿ. ನಾವಂತೂ ನಿಮ್ಮ ಪರವಾಗಿ ಹೋರಾಟ ಮಾಡ್ತಾ ಇರ್ತೀವಿ. ಅದೇನಾಗುತ್ತಾಗ್ಲಿ, ಮುಂದಿನ ನಮ್ಮ ಏನು ಹೋರಾಟ ಏನು ಅನ್ನೋದನ್ನ ಇವತ್ತು ಸಾಯಂಕಾಲ ನಾವು ಘೋಷಣೆ ಮಾಡ್ತೀವಿ. ಜೈ ಭೀಮ್, ನಿಮ್ಮೆಲ್ಲರಿಗೂ ಶುಭವಾಗಲಿ.